ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಬಾಪ್ದಾದ ಮಧುಬನ್ ಪ್ರಾತಃ ಮುರಳಿ, ದಿನಾಂಕ 10-1-2024. ಶಿವಭಗವಾನುವಾಚ. ಮಧುರ ಮಕ್ಕಳೇ, ತಂದೆ ಹಾಗೂ ಆಸ್ತಿಯನ್ನು ನೆನಪು ಮಾಡ್ತಾ ಇದ್ದರೆ ಖುಷಿಯ ನಶೆ ಏರ್ತಾ ಹೋಗುತ್ತೆ. ಇದು ಬಹಳ ಸಹಜ ಸೆಕೆಂಡಿನ ಮಾತಾಗಿದೆ. ಓಂ ಶಾಂತಿ. ಬಾಬ್ದಾದಾರವರ ವಿಚಾರವಾಗಿದೆ. ಒಂದು ಸೆಕೆಂಡಿನಲ್ಲಿ ಮಕ್ಕಳಿಂದ ಬರೆಸ್ಕೊಂಡು ತಗೋಬೇಕಂತ, ಯಾರು ನೆನಪಿನಲ್ಲಿ ಕುಳಿತಿದ್ದೀರಿ ಅಂತ. ಬ್ರಹ್ಮ ತಂದೆ ಮತ್ತು ಶಿವ ತಂದೆಯ ವಿಚಾರವಾಗಿದೆ. ಇದನ್ನು ಬರೆಯೋದ್ರಲ್ಲಿ ಸಮಯ ಹಿಡಿಯೋದಿಲ್ಲ. ಪ್ರತಿಯೊಬ್ಬರೂ ಒಂದು ಸೆಕೆಂಡ್ನಲ್ಲಿ ಬರೆದು ತಂದೆಗೆ ತೋರಿಸ್ಬೋದು. ಮತ್ತು ಬಾಬ್ದಾದಾರವರಿಗೆ ಬಾಬಾ ಏನನ್ನು ಬರೆದರೂ ಅದನ್ನು ಬೇರೆ ಯಾರೂ ಬರೀಲಿಲ್ಲ. ಬ್ರಹ್ಮ ತಂದೆ ಬರೆದಿರೋದನ್ನು ತಂದೆ ಬರೆದರು, ತಂದೆ ಹಾಗೂ ಆಸ್ತಿ ಅಂತ. ಇದು ಎಷ್ಟೊಂದು ಸಹಜವಾಗಿದೆ. ತಂದೆ ಓದಿಸ್ತಾರೆ ಹಾಗೂ ತಾವು ರಾಜ್ಯವನ್ನು ಪ್ರಾಪ್ತಿ ಮಾಡ್ಕೊಳ್ತಾ ಇದ್ದೀರಿ. ಇನ್ನೂ ಹೆಚ್ಚಾಗಿ ಬರೆಯುವಂತಹ ಅವಶ್ಯಕತೆ ಇಲ್ಲ. ತಾವು ಬರೆಯೋದ್ರಲ್ಲಿ 2 ನಿಮಿಷ ತಗೊಂಡಿದ್ದೀರಿ. ತಂದೆ ಮತ್ತು ಆಸ್ತಿಯ ವಿಚಾರ 2 ಸೆಕೆಂಡಿನದಾಗಿದೆ. ಸನ್ಯಾಸಿಗಳು ಕೇವಲ ತಂದೆಯನ್ನು ನೆನಪು ಮಾಡ್ತಾರೆ. ತಮಗೆ ಆಸ್ತಿ ಸಹ ನೆನಪಿದೆ. ನೆನಪಿನ ಅಭ್ಯಾಸವಾಗಿ ಆಗ್ಬಿಡತ್ತೆ. ಬುದ್ಧಿಯಲ್ಲಿ ಕುಳಿತುಕೊಂಡ್ರೆ ಖುಷಿಯ ನಶೆ ಇರುತ್ತೆ. ತಂದೆ ಅಂದರೆ ಎಷ್ಟು ಬಹಳ ಎತ್ತರವಾದ ಶಿಖರದಂತ, ಅದಕ್ಕಿಂತಲೂ ಮೇಲೆ ಇನ್ಯಾವುದೇ ವಸ್ತುಗಳಿರೋದಿಲ್ಲ. ಇರುವಂತಹ ಸ್ಥಾನನೂ ಶ್ರೇಷ್ಠಾತಿ ಶ್ರೇಷ್ಠ. ಸೆಕೆಂಡ್ನಲ್ಲಿ ಮುಕ್ತಿ, ಜೀವನ್ ಮುಕ್ತಿಯ ಅರ್ಥನೂ ಸಹ ಯಾರಿಗೂ ಗೊತ್ತಿಲ್ಲ. ಅದಕ್ಕೂ ಸಹ ಅರ್ಥವಿರುತ್ತೆ. ಗಂಡು ಮಕ್ಕಳು ಜನ್ಮ ಪಡೆದಾಗ ಇಷ್ಟು ಗಂಟೆ, ಇಷ್ಟು ನಿಮಿಷ, ಇಷ್ಟು ಸೆಕೆಂಡ್ ಆಯಿತು ಅಂತ ವಿಚಾರಗಳು ನಡೀತಾ ಇರುತ್ತೆ. ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡೋದ್ರಲ್ಲಿ ಸೆಕೆಂಡು ಸಹ ತಗಲೋದಿಲ್ಲ, ಹೇಳುವ ಅವಶ್ಯಕತೆಯೂ ಇರೋದಿಲ್ಲ. ನೆನಪಂತೂ ಇದ್ದೇ ಇರುತ್ತೆ. ತಂದೆಯ ಆಸ್ತಿ ಮಕ್ಕಳಿಗೆ ತಾನಾಗೇ ನೆನಪು ಬರುತ್ತೆ. ತಾವು ಮಕ್ಕಳಿಗೂ ಸಹ ಈಗ ಚೆನ್ನಾಗಿ ಸ್ಥಿತಿ ಇರಬೇಕು. ಯಾವಾಗ ತಂದೆಯ ನೆನಪಿರುತ್ತೋ ಆವಾಗ ನಿಮ್ಮ ಸ್ಥಿತಿ ಚೆನ್ನಾಗಿರುತ್ತೆ. ಇಲ್ಲಿ ಈಗ ನೀವು ಕುಳಿತಿದ್ದೀರಿ ಅಂದಾಗ ತಂದೆ ಮತ್ತು ರಾಜಧಾನಿ ನೆನಪಿಗೆ ಬರಬೇಕು, ಅರ್ಥಾತ್ ಸತ್ಯಯುಗ. ಬುದ್ಧಿ ನೋಡ್ತಾ ಇರುತ್ತೆ, ದಿವ್ಯ ದೃಷ್ಟಿ ಅಂತ ಇದಕ್ಕೆ ಹೇಳಲಾಗ್ತದೆ, ಡಿವೈನ್ ಇನ್ಸೈಟ್. ಆತ್ಮ ನೋಡ್ತಾ ಇರುತ್ತೆ, ತಂದೆಯನ್ನು ಆತ್ಮವೇ ನೋಡಲಾಗತ್ತೆ ವಿಚಾರದ ಮೂಲಕ. ತಾವು ಸಹ ತಂದೆಯನ್ನು ನೆನಪು ಮಾಡಿ ಈಗ ರಾಜಧಾನಿ ಕೂಡ ಜೊತೆಯಲ್ಲಿ ನೆನಪು ನಿಮಗೆ ಬರುತ್ತೆ. ಇದರಲ್ಲಿ ನಿಮಗೆ ಎಷ್ಟು ಸಮಯ ತಗೊಳುತ್ತಾ ಅಂತಂದು ಇಲ್ಲಿ ನೀವು ನೆನಪಿನಲ್ಲಿ ಕುಳಿತಿದ್ದಾಗ ಬಹಳಷ್ಟು ರೋಮಾಂಚನವಾಗ್ತೀರಿ. ಮತ್ತು ಇಲ್ಲಿಯ ಮಾತು ತಂದೆಗೆ ಏನೂ ನೆನಪಿರೋದಿಲ್ಲ, ಅಲ್ಲಿಯ ಮಾತುಗಳನ್ನು ಮಾತ್ರ ತಂದೆ ನೆನಪು ಮಾಡ್ತಾರೆ, ಅರ್ಥಾತ್ ಸತ್ಯಯುಗ. ತಂದೆ ಮತ್ತು ರಾಜ್ಯ ಈಗ ಎರಡೂ ಕೂಡ ನಿಮ್ಮ ಬಾಗಿಲಲ್ಲಿ ನಿಂತಿದೆ. ತಂದೆ ಹೇಳ್ತಾರೆ, ತಾವು ಮಕ್ಕಳಿಗೆ ರಾಜ್ಯವನ್ನು ನಾನು ತಂದಿದ್ದೀನಿ, ತಾವು ನೆನಪು ಮಾಡೋದಿಲ್ಲ, ಆದ್ದರಿಂದ ನಿಮಗೆ ಖುಷಿ ಕೂಡ ಸ್ಥಿರವಾಗಿ ಇರೋದಿಲ್ಲ. ತಾವು ಕುತ್ಕೊಳ್ತಾ ಎದ್ದೇಳ್ತಾ ತಮ್ಮನ್ನು ಆತ್ಮ ಅಂತ ತಿಳ್ಕೊಳ್ಳಿ. ಮತ್ತು ನಾನು ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ ಎಷ್ಟು ಶ್ರೇಷ್ಠ ಸ್ಥಾನದಲ್ಲಿ ನೀವು ಇರ್ತೀರಿ ನೆನಪು ಮಾಡಿದಾಗ. ಆದರೆ ಜಗತ್ತಿಗೆ ಇದು ಗೊತ್ತಿಲ್ಲ. ಮನುಷ್ಯರು ಮುಕ್ತಿಗೆ ಹೋಗೋದಕ್ಕೆ ಎಷ್ಟೊಂದು ಕಷ್ಟಪಡ್ತಾರೆ. ಮುಕ್ತಿಧಾಮ ಎಲ್ಲಿದೆ ಅಂತ ಗೊತ್ತಿಲ್ಲ. ಆತ್ಮ ರಾಕೆಟ್ ಆಗಿದೆ ಅಂತ ನಿಮಗೆ ಗೊತ್ತಿದೆ. ಚಂದ್ರನವರೆಗೆ ಹೋಗ್ತಾರೆ, ಅನಂತರ ಆಕಾಶ ಇದೆ. ತಾವು ಕೂಡ ಅಲ್ಲಿರುವಂಥದ್ದು ಆಕಾಶಕ್ಕಿಂತನೂ ಮೇಲೆ ನೀವು ಬಹಳಷ್ಟು ಮೇಲಕ್ಕೆ ಹೋಗ್ತೀರಿ. ಚಂದ್ರ ಈ ಜಗತ್ತಿಗೆ ಅನ್ವಯಿಸಿದ್ದಾಗಿದೆ. ಸೂರ್ಯ ಚಂದ್ರ ನಕ್ಷತ್ರಗಳಿಗಿಂತನೂ ಮೇಲೆ, ಶಬ್ದದಿಂದ ಮೇಲೆ ಮುಕ್ತಿಧಾಮ ಅಂತ ಹೇಳಲಾಗತ್ತೆ. ಈ ಶರೀರವನ್ನು ನೀವು ಬಿಟ್ಟು ಮಧುರ ಶಾಂತಿಯ ಮನೆ ಅರ್ಥಾತ್ ಮುಕ್ತಿಧಾಮಕ್ಕೆ ಬರ್ತೀರಿ. ಆದರೆ ಬರೋದರಲ್ಲಿ ಹೋಗೋದ್ರಲ್ಲಿ ಸಮಯ ಹಿಡಿಸೋದಿಲ್ಲ. ತಂದೆ ಹೇಳ್ತಾರೆ, ನಿಮ್ಮ ಮನೆಯಾಗಿದೆ ಶಾಂತಿಧಾಮ ಅಥವಾ ಮುಕ್ತಿಧಾಮ. ಇಲ್ಲಿ ನಿಮಗೆ ಎಲ್ಲಿ ಹೋದರೂ ಕೂಡ ಸಮಯ ತಗೊಳುತ್ತೆ. ಆದರೆ ಆತ್ಮ ಶರೀರ ಬಿಟ್ಟಾಗ ಸೆಕೆಂಡಿನಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಆತ್ಮ ಹೊರಟೋಗುತ್ತೆ. ಒಂದು ದೇಹವನ್ನು ಬಿಟ್ಟು ಇನ್ನೊಂದು ದೇಹವನ್ನು ಪ್ರವೇಶ ಮಾಡುತ್ತೆ. ಅಂದಮೇಲೆ ತಮ್ಮನ್ನು ಆತ್ಮ ಅಂತ ನೀವು ತಿಳ್ಕೋಬೇಕು. ತಾವು ಬಹಳ ಶ್ರೇಷ್ಠವಾದ ಶಿಖರಕ್ಕೆ ಹೋಗ್ತೀರಿ. ಶಿಖರಕ್ಕೆ ಮನುಷ್ಯರು ಶಾಂತಿಯನ್ನು ಬಯಸ್ತಾರೆ. ಶಾಂತಿಧಾಮ ಬಹಳಷ್ಟು ಎತ್ತರವಾದ ಶಿಖರ, ನಿರಾಕಾರ ಜಗತ್ತು ಮತ್ತು ಎತ್ತರವಾದ ಶಿಖರ ಇನ್ನೊಂದು ಸುಖಧಾಮ. ತಮ್ಮ ಮನೆ ಸಹ ಎಷ್ಟೊಂದು ಎತ್ತರದಲ್ಲಿದೆ, ಅರ್ಥಾತ್ ಶಾಂತಿಧಾಮ, ತಾವು ಆತ್ಮಗಳ ಮನೆಯಾಗಿದೆ. ಜಗತ್ತಿನವರು ಈ ಮಾತುಗಳ ಬಗ್ಗೆ ವಿಚಾರ ಮಾಡೋದಿಲ್ಲ, ಅವರಿಗೆ ಈ ಮಾತುಗಳನ್ನು ತಿಳಿಸೋರು ಯಾರೂ ಇಲ್ಲ. ಅದಕ್ಕೆ ಶಾಂತಿಯ ಸ್ತಂಭ ಅಂತ ಹೇಳಲಾಗತ್ತೆ. ಶಾಂತಿಯ ಅರ್ಥಾತ್ ಶಾಂತಿಧಾಮ, ಆತ್ಮದ ಮನೆ, ಮೂರನೇ ಲೋಕ. ಮನುಷ್ಯರು ವಿಶ್ವದಲ್ಲಿ ಶಾಂತಿ ಆಗಲಿ ಅಂತ ಹೇಳ್ತಿರ್ತಾರೆ, ಆದರೆ ಶಾಂತಿ ಎಲ್ಲಿದೆ ಎಂಬುದರ ಅರ್ಥ ಅವರು ತಿಳ್ಕೊಂಡಿಲ್ಲ. ಲಕ್ಷ್ಮೀನಾರಾಯಣರು ಸುಖದ ಸ್ತಂಭದಲ್ಲಿದ್ದರು, ಅಲ್ಲಿ ಯಾವುದೇ ಲೋಭ ದುರಾಸೆ ಇರೋದಿಲ್ಲ. ಅಲ್ಲಿ ಭೋಜನ ಪಾನೀಯ ಮಾತನಾಡೋದು ಎಲ್ಲನೂ ರಾಯಲ್ ಆಗಿರುತ್ತೆ. ಸುಖನೂ ಸಹ ಶ್ರೇಷ್ಠವಾಗಿದೆ. ಅವರ ಮಹಿಮೆಯ ನೋಡಿ ಎಷ್ಟೊಂದು ಇದೆ. ಏಕೆಂದರೆ ಅವರು ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಅವರು ಒಬ್ಬರು ಇಲ್ಲ, ಪೂರ್ಣ ಮಾಲೆಯೇ ಅವರದು ಮಾಡಲ್ಪಟ್ಟಿದೆ. ವಾಸ್ತವಿಕದಲ್ಲಿ ನವರತ್ನಗಳ ಗಾಯನವಿದೆ. ಅವರು ಗುಪ್ತ ಪ್ರಯತ್ನವನ್ನು ಪಟ್ಟಿರುವಂಥವರಾಗಿರ್ತಾರೆ. ತಂದೆ ಹಾಗೂ ಆಸ್ತಿಯ ನೆನಪಿರಲಿ, ಆವಾಗನೇ ವಿಕರ್ಮಗಳು ವಿನಾಶವಾಗುತ್ತೆ. ಆದರೆ ಮಾಯೆ ನೆನಪು ಮಾಡೋದಕ್ಕೆ ಬಿಡೋದಿಲ್ಲ. ಕೆಲವೊಮ್ಮೆ ಕಾಮ, ಕೆಲವೊಮ್ಮೆ ಕ್ರೋಧ, ಈ ರೀತಿಯ ವಿಕಾರಗಳು ಬಹಳ ಬಿರುಗಾಳಿಯನ್ನು ತರುತ್ತೆ. ತಮ್ಮ ನಾಡಿಯನ್ನು ನೋಡ್ಕೋಬೇಕು. ನಾರದನಿಗೂ ಸಹ ಮುಖ ನೋಡ್ಕೋ ಅಂತ ಹೇಳಲಾಯಿತು. ಅಂದಮೇಲೆ ಆ ಸ್ಥಿತಿ ನಿಮ್ಮಲ್ಲಿ ಈಗ ಇನ್ನೂ ಬಂದಿಲ್ಲ. ನೀವು ಆ ಶ್ರೇಷ್ಠ ಸ್ಥಿತಿಯನ್ನು ಮಾಡ್ಕೋಬೇಕು. ತಂದೆ ಗುರಿ ಅಂತೂ ಹೇಳ್ತಾರೆ, ಪುರುಷಾರ್ಥವನ್ನು ತಾವು ಅಂತರಂಗದಲ್ಲಿ ಮಾಡ್ತೀರಿ. ಮುಂದೆ ಹೋದಂತೆ ತಮ್ಮ ಸ್ಥಿತಿ ಈ ರೀತಿಯಾಗುತ್ತೆ. ಆ ಶರೀರಿಯಾಗುವ ಅಭ್ಯಾಸವನ್ನು ಮಾಡಬೇಕು. ಈಗ ಹಿಂತಿರುಗಿ ಮನೆಗೆ ಹೋಗಬೇಕು. ನನ್ನನ್ನು ನೆನಪು ಮಾಡಿ ಅಂತ ತಂದೆ ಹೇಳ್ತಾರೆ. ಶಿವ ತಂದೆ ನೆನಪು ಮಾಡದೇ ಇದ್ದರೆ ಶಿಕ್ಷೆ ಸಹ ಬಹಳ ಅನುಭವಿಸಬೇಕಾಗತ್ತೆ, ಮತ್ತು ಪದವಿನೂ ಕಡಿಮೆ ಆಗುತ್ತೆ. ಇದು ಬಹಳ ಸೂಕ್ಷ್ಮವಾದ ಮಾತಾಗಿದೆ. ವಿಜ್ಞಾನದಲ್ಲಿ ಎಷ್ಟೊಂದು ಆಳವಾಗಿ ಹೋಗ್ತಾರೆ, ಏನೇನೋ ಮಾಡ್ತಾ ಇರ್ತಾರೆ. ಆ ಸಂಸ್ಕಾರ ಮತ್ತು ಅಲ್ಲಿಯೇ ಹೋಗಿ ಈ ವಸ್ತುಗಳನ್ನು ಅವರು ತಯಾರಿ ಮಾಡ್ತಾರೆ. ಯಾವ ಸಂಸ್ಕಾರಗಳ ಮೂಲಕ ಕೇವಲ ಈ ಜಗತ್ತು ಪರಿವರ್ತನೆಯಾಗ್ತದೆ. ಇಲ್ಲಿಯ ಸಂಸ್ಕಾರಕ್ಕೆ ಅನುಸಾರವಾಗಿ ಅಲ್ಲಿ ಹೋಗಿ ಜನ್ಮ ಪಡೀತಾರೆ. ಹೇಗೆ ಯುದ್ಧದವರ ಬುದ್ಧಿಯಲ್ಲಿ ಯುದ್ಧದ ಸಂಸ್ಕಾರವಿರುತ್ತೆ ಅಂದಮೇಲೆ ಆ ಸಂಸ್ಕಾರವನ್ನು ತಗೊಂಡು ಹೋಗ್ತಾರೆ. ಯುದ್ಧ ಮಾಡದೇ ಇರಲು ಸಾಧ್ಯವಿಲ್ಲ. ಅಧಿಕಾರಿಗಳ ಬಳಿ ಪ್ರವೇಶ ಮಾಡುವ ಸಮಯದಲ್ಲಿ ಯಾವುದೇ ಕಾಯಿಲೆ ಇಲ್ಲವೇ ಅಂತ ಪರಿಶೀಲನೆ ಮಾಡ್ತಾರೆ. ಕಣ್ಣು ಕಿವಿ ಎಲ್ಲನೂ ಕೂಡ ಸರಿಯಾಗಿದೆಯೇ ಅಂತ. ಯುದ್ಧದಲ್ಲಿ ಎಲ್ಲನೂ ಸರಿಯಾಗಿರಬೇಕು. ಇಲ್ಲಿನೂ ಸಹ ನೋಡಲಾಗುತ್ತೆ ಯಾರು ಯಾರು ವಿಜಯಮಾಲೆಯ ಮಣಿ ಆಗ್ತಾರೆ. ತಾವು ಪುರುಷಾರ್ಥವನ್ನು ಮಾಡಿ ಕರ್ಮಾತೀತ ಸ್ಥಿತಿಯನ್ನು ಪಡ್ಕೋಬೇಕು. ಆತ್ಮ ಅಶರೀರಿಯಾಗಿ ಬಂದಿದೆ, ಅಶರೀರಿಯಾಗಿ ಹೋಗಬೇಕು. ಅಲ್ಲಿ ಶರೀರದೊಂದಿಗೆ ಯಾವುದೇ ಸಂಬಂಧ ಇಲ್ಲ.
ಆತ್ಮ ಈಗ ಅಶರೀರಿಗಳಾಗಿ ಆಗಬೇಕಾಗಿದೆ. ಪರಮಧಾಮದಲ್ಲಿ ಶರೀರದ ಮಾತಿರೋದಿಲ್ಲ. ಆತ್ಮಗಳು ಅಲ್ಲಿಂದ ಇಲ್ಲಿಗೆ ಬರ್ತವೆ, ಶರೀರದಲ್ಲಿ ಪ್ರವೇಶ ಮಾಡ್ತವೆ. ಅನೇಕ ಆತ್ಮಗಳು ಬರ್ತಾ ಇರ್ತವೆ. ಎಲ್ಲರಿಗೂ ತನ್ನ ತನ್ನ ಪಾತ್ರ ಈಗ ಸಿಕ್ಕಿದೆ. ಯಾರ್ಯಾರು ಹೊಸ ಹೊಸ ಆತ್ಮಗಳು ಬರ್ತವೋ ಅವರಿಗೆ ಮೊದಲು ಸುಖ ಸಿಗಬೇಕು. ಆದ್ದರಿಂದ ಅವರ ಮಹಿಮೆಯಾಗ್ತವೆ. ಸುಖವನ್ನು ಪಡೆದಾಗ ಅವರ ಮಹಿಮೆ ಆಗ್ತವೆ. ದೊಡ್ಡ ಇದೊಂದು ವೃಕ್ಷವಾಗಿದೆ, ಮಾನವೀಯ ವೃಕ್ಷ. ಎಷ್ಟೊಂದು ಹೆಸರುವಾಸಿಯಾದ ದೊಡ್ಡ ವ್ಯಕ್ತಿಗಳು ಇದ್ದಾರೆ. ತಮ್ಮ ತಮ್ಮ ಶಕ್ತಿಗೆ ಅನುಸಾರವಾಗಿ ಬಹಳ ಸುಖದಲ್ಲಿರ್ತಾರೆ. ಅಂದಮೇಲೆ ತಾವು ಮಕ್ಕಳು ಪರಿಶ್ರಮ ಪಡಬೇಕು. ಕರ್ಮಾತೀತ ಸ್ಥಿತಿಯಲ್ಲಿ ಪವಿತ್ರರಾಗಿ ಈಗ ಮನೆಗೆ ಹೋಗಬೇಕು. ಯಾರಿಗೂ ಕೂಡ ದುಃಖವನ್ನು ಕೊಡ್ತಾ ಇಲ್ಲ ತಾನೇ. ತಮ್ಮ ನಡವಳಿಕೆಯನ್ನು ನೋಡ್ಕೋಬೇಕು. ತಂದೆ ಎಷ್ಟೊಂದು ಮಧುರ ಆಗಿದ್ದಾರೆ, ಅತಿ ಪ್ರಿಯರ ಆಗಿದ್ದಾರೆ ಅಂದಮೇಲೆ ಮಕ್ಕಳು ಸಹ ಅದೇ ರೀತಿ ಪ್ರಿಯರಾಗಬೇಕು. ತಾವು ಮಕ್ಕಳಿಗೆ ಗೊತ್ತಿದೆ, ತಂದೆ ಇಲ್ಲೇ ಇದ್ದಾರೆ, ತಂದೆ ಇಲ್ಲಿ ಸ್ಥಾಪನೆ ಮಾಡ್ತಾ ಇದ್ದಾರೆ ಅಂತ ನೀವು ಮನುಷ್ಯರಿಗೆ ಗೊತ್ತಿದೆ. ಆದರೂ ಜನ್ಮ ಜನ್ಮಾಂತರ ಅವರು ನೆನಪು ಮಾಡ್ತಾನೇ ಇರ್ತಾರೆ. ಶಿವನ ಮಂದಿರಕ್ಕೆ ಹೋಗ್ತಾರೆ, ಎಷ್ಟೊಂದು ಪೂಜೆ ಮಾಡ್ತಾರೆ, ಎಷ್ಟೊಂದು ಎತ್ತರವಾದ ಸ್ಥಾನದಲ್ಲಿ ಬದ್ರಿನಾಥ ಮುಂತಾದ ಮಂದಿರಗಳಿಗೆ ಹೋಗ್ತಾರೆ, ಎಷ್ಟೊಂದು ಜಾತ್ರೆಗಳಾಗ್ತವೆ. ಯಾಕೆಂದರೆ ಬಹಳ ಮಧುರರಾಗಿದ್ದಾರೆ, ಸರ್ವಶ್ರೇಷ್ಠ ಭಗವಂತ ಅಂತ ಗಾಯನ ಮಾಡ್ತಾರೆ. ಬುದ್ಧಿಯಲ್ಲಿ ನಿರಾಕಾರ ನೆನಪಿಗೆ ಬರ್ತಾರೆ. ನಿರಾಕಾರ ಅಂತೂ ಹೌದು, ನಂತರ ಬ್ರಹ್ಮ ವಿಷ್ಣು ಶಂಕರ ಅವರನ್ನು ಕೂಡ ಭಗವಂತ ಅಂತ ಕರೆಯೋದಿಲ್ಲ. ನಾವು ಸತೋಪ್ರಧಾನ ದೇವತೆಗಳಾಗ್ತಿದ್ದೀವಿ, ದೇವ ಮಾನವರಾಗ್ತೀವಿ. ಯಾವಾಗ ನಾವು ವಿಶ್ವದ ಮಾಲೀಕರಾಗಿದ್ವೋ ಆಗ ಇಷ್ಟೊಂದು ಮನುಷ್ಯ ಸಂಖ್ಯೆ ಇರಲಿಲ್ಲ ಎಂಬುದು ತಾವು ಮಕ್ಕಳಿಗೆ ಈಗ ಅರಿವಾಗಿದೆ. ಕೇವಲ ಭಾರತದಲ್ಲೇ ಅವರ ರಾಜ್ಯವಿರುತ್ತೆ ದೇವತೆಗಳದು. ಉಳಿದವರೆಲ್ಲರೂ ಕೂಡ ಶಾಂತಿಧಾಮಕ್ಕೆ ಹೋಗ್ತಾರೆ. ತಾವು ಇದನ್ನು ನೋಡ್ತಾ ಇರ್ತೀರಿ. ಇದರಲ್ಲಿ ಬಹಳಷ್ಟು ವಿಶಾಲ ಬುದ್ಧಿ ಇರಬೇಕು. ಅಲ್ಲಿ ಬೆಟ್ಟ ಇತ್ಯಾದಿಗಳ ಮೇಲೆ ಹೋಗುವ ಅವಶ್ಯಕತೆ ಇರೋದಿಲ್ಲ. ಅಲ್ಲಿ ಯಾವುದೇ ಅಪಘಾತಗಳು ಇತ್ಯಾದಿಗಳು ಆಗೋದಿಲ್ಲ. ಸತ್ಯಯುಗದಲ್ಲಿ ಅದ್ಭುತವಾದ ಸ್ವರ್ಗ ಅದಾಗಿದೆ. ಯಾವಾಗ ಆ ಅದ್ಭುತವಾದ ಸ್ವರ್ಗ ಇರೋದಿಲ್ಲ, ಆವಾಗ ಮಾಯೆಯ ಅದ್ಭುತಗಳು ಆಗ್ತವೆ. ಈ ಮಾತುಗಳು ಜಗತ್ತಿನವರು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಈಗ ತಾವು ಸ್ವರ್ಗಕ್ಕೆ ಹೋಗೋದಕ್ಕೆ ಪುರುಷಾರ್ಥ ಮಾಡ್ತಾ ಇದ್ದೀರಿ. ಅದು ಸುಖದ ಸ್ತಂಭವಾಗಿದೆ, ಇದು ದುಃಖದ ಸ್ತಂಭವಾಗಿದೆ. ಯುದ್ಧದಲ್ಲಿ ಎಷ್ಟೊಂದು ಮನುಷ್ಯರು ಪ್ರತಿನಿತ್ಯ ಸಾಯ್ತಲೇ ಇರ್ತಾರೆ, ಮತ್ತೆ ಜನ್ಮ ಪಡೀತಾರೆ, ಪುನರ್ಜನ್ಮ. ಈಶ್ವರನ ಅಂತ್ಯವನ್ನು ಪಡೆಯಲಾಗೋದಿಲ್ಲ ಅನ್ನುವಂತಹ ಗಾಯನ ಮಾಡ್ತಾರೆ. ಈಶ್ವರ ಅಂತೂ ಬಿಂದುವಾಗಿದ್ದರೆ ಅವರ ಅಂತ್ಯವನ್ನು ನೀವು ಹೇಗೆ ಪಡಿತೀರಿ? ತಂದೆ ತಿಳಿಸ್ತಾರೆ, ಈ ರಚನೆಯ ಆದಿಮಧ್ಯ ಅಂತ್ಯವನ್ನು ಯಾರೂ ತಿಳ್ಕೊಂಡಿಲ್ಲ. ಸಾಧು ಸಂತರು ಯಾರೂ ರಚನೆ ಹಾಗೂ ರಚಯಿತನನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ತಮಗೆ ತಂದೆ ಓದಿಸ್ತಾ ಇದ್ದಾರೆ. ಇದಕ್ಕೆ ವಿದ್ಯೆ ಅಂತ ಹೇಳಲಾಗತ್ತೆ. ಸೃಷ್ಟಿ ಚಕ್ರದ ರಹಸ್ಯವನ್ನು ತಾವು ಮಕ್ಕಳೇ ತಿಳ್ಕೊಳ್ತೀರಿ. ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಅವರು. ಜಗತ್ತಿನಲ್ಲಿ ಲಕ್ಷಾಂತರ ವರ್ಷ ಅಂತ ಇನ್ನೊಂದು ಕಡೆಯಿಂದ ಸೃಷ್ಟಿ ಚಕ್ರದ ಅವಧಿಯನ್ನು ಹೇಳ್ತಾರೆ. ತಂದೆ ತಿಳಿಸ್ತಾರೆ, ಏನೆಲ್ಲ ತಾವಿಲ್ಲಿ ನೋಡ್ತಿದ್ದೀರೋ ಇವೆಲ್ಲ ಅಲ್ಲಿ ಇರೋದಿಲ್ಲ. ಸ್ವರ್ಗ ಸುಖದ ಸ್ತಂಭವಾಗಿದೆ, ಇಲ್ಲಿ ದುಃಖವೇ ದುಃಖ ಇದೆ. ಇದ್ದಕ್ಕಿದ್ದಂತೆ ಮೃತ್ಯು ಬರುತ್ತೆ. ಆದ್ದರಿಂದ ಎಲ್ಲರೂ ಕೂಡ ಸಮಾಪ್ತಿಯಾಗಿ ಬಿಡ್ತಾರೆ. ಮೃತ್ಯುವನ್ನು ನೋಡೋದು ಚಿಕ್ಕಮ್ಮನ ಮನೆಯಲ್ಲ. ಇದಕ್ಕೆ ದುಃಖದ ಶಿಖರ ಅಂತ ಹೇಳಲಾಗತ್ತೆ. ಅದು ಸುಖದ ಶಿಖರವಾಗಿದೆ. ಬೇರೆ ಇನ್ಯಾವುದೇ ಅಕ್ಷರಗಳು ಇಲ್ಲ. ನಿಮ್ಮಲ್ಲಿ ಅನೇಕರಿದ್ದಾರೆ, ಅವರು ಕೇಳಿಸ್ಕೊಳ್ತಾರೆ, ಆದರೆ ಧಾರಣೆ ಆಗೋದಿಲ್ಲ. ಯಾವಾಗ ಬುದ್ಧಿ ಚಿನ್ನದ ಸಮಾನವಾಗುತ್ತೋ ಆವಾಗ ಧಾರಣೆ ಆಗತ್ತೆ. ಧಾರಣೆ ಆಗಿಲ್ಲ ಅಂದರೆ ಖುಷಿ ಇರೋದಿಲ್ಲ. ಚೆನ್ನಾಗಿ ಓದೋರು ಇದ್ದಾರೆ, ಕಡಿಮೆ ಓದೋರು ಇದ್ದಾರೆ. ವಿದ್ಯೆಯಲ್ಲಿ ವ್ಯತ್ಯಾಸ ಅಂತೂ ಇದೆ ಅಲ್ವೇ? ಅವರಿಗೆ ಬೇಹದ್ದಿನ ತಂದೆ ಎಷ್ಟು ತಿಳಿಸಿದ್ರೂ ಕೂಡ ಎಂದೂ ಸಹ ಅರ್ಥ ಮಾಡ್ಕೊಳ್ಳೋದಿಲ್ಲ. ನೆನಪಿನ ವಿನಃ ನೀವು ಎಂದೂ ಪವಿತ್ರರಾಗೋದಕ್ಕೆ ಸಾಧ್ಯ ಇಲ್ಲ. ತಂದೆ ಅಯಸ್ಕಾಂತ ಆಗಿದ್ದಾರೆ, ಅವರು ಸಂಪೂರ್ಣ ಶ್ರೇಷ್ಠ ಶಕ್ತಿ ಉಳ್ಳವರಾಗಿದ್ದಾರೆ. ಅವರಿಗೆ ಎಂದೂ ಸಹ ತುಕ್ಕು ಹಿಡಿಯೋದಕ್ಕೆ ಸಾಧ್ಯ ಇಲ್ಲ. ಇನ್ನು ಉಳಿದವರೆಲ್ಲರ ಮೇಲೂ ಕೂಡ ತುಕ್ಕು ಹಿಡಿಯುತ್ತೆ, ಅರ್ಥಾತ್ ಪಾಪದ ಲೇಪಚೇಪಗಳು ತುಂಬಿಕೊಳ್ತವೆ. ಅದನ್ನು ಇಳಿಸ್ಕೊಂಡು ಮತ್ತೆ ಸತೋಪ್ರಧಾನರಾಗಬೇಕು. ತಂದೆ ಹೇಳ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿ, ಬೇರೆ ಯಾರಲ್ಲೂ ಕೂಡ ಮಮತ್ವ ಇರಕೂಡದು. ಶ್ರೀಮಂತರಿಗೆ ಇಡೀ ದಿನ ಹಣ ಐಶ್ವರ್ಯದ ಕಣ್ಣ ಮುಂದೆ ಬರುತ್ತಿರುತ್ತೆ. ಬಡವರಿಗಂತೂ ಏನೂ ಇಲ್ಲ. ಆದರೆ ಬಡವರು ಸ್ವಲ್ಪ ಬುದ್ಧಿವಂತರಾಗಬೇಕು, ಅದರಿಂದ ಧಾರಣೆ ಆಗ್ತದೆ. ನೆನಪಿನ ವಿನಃ ಕೊಳಕು ಹೇಗೆ ಹೋಗುತ್ತೆ? ನಾವು ಪವಿತ್ರರು ಹೇಗೆ ಆಗ್ತೀವಿ? ತಾವು ಇಲ್ಲಿಗೆ ಬರೋದೇ ಶ್ರೇಷ್ಠ ಶಿಖರಕ್ಕೆ ಹೋಗೋದಕ್ಕೆ. ತಂದೆಯ ಶಿಕ್ಷಣದಂತೆ ನಡೆಯೋದ್ರಿಂದ ನಾವು ಉತ್ತಮ ಸುಖದ ಶಿಖರಕ್ಕೆ ಹೋಗ್ತೀವಿ ಅಂತ ತಮಗೆ ಗೊತ್ತಿದೆ. ಇದರಲ್ಲಿ ಪ್ರಯತ್ನ ಬೇಕಾಗಿದೆ. ತಂದೆ ಶಿಖರಕ್ಕೆ ಕರೆದೊಯ್ಯಲು ಬರ್ತಾರೆ ಅಂದಮೇಲೆ ತಂದೆ ಶ್ರೀಮತದಂತೆ ನಡಿಬೇಕಾಗತ್ತೆ. ಮೊದಲ ನಂಬರಿನಲ್ಲಿ ಶ್ರೀ ಲಕ್ಷ್ಮೀನಾರಾಯಣರ ಗಾಯನ ಇದೆ. ಅವರು ಶಿಖರದ ಮೇಲೆ ಇರ್ತಾರೆ. ಅನಂತರ ಸ್ವಲ್ಪ ಕಡಿಮೆಯಾಗ್ಬಿಡತ್ತೆ. ಹೊಸ ಜಗತ್ತಿಗೆ ಸುಖದ ಶಿಖರ ಅನ್ನಲಾಗತ್ತೆ. ಅಲ್ಲಿ ಯಾವುದೇ ಮೈಲಿಗೆ ವಸ್ತುಗಳು ಇರೋದಿಲ್ಲ, ಅಲ್ಲಿ ಧೂಳು ಇರೋದಿಲ್ಲ. ಮನೆಗಳನ್ನು ಹಾಳು ಮಾಡುವಂತಹ ಯಾವುದೇ ಪ್ರಕಾರದ ಗಾಳಿ ಬೀಸೋದಿಲ್ಲ. ಸ್ವರ್ಗದ ಮಹಿಮೆಯಂತೂ ಅಪಾರವಾಗಿದೆ. ಅದಕ್ಕಾಗಿ ಪುರುಷಾರ್ಥ ಮಾಡಬೇಕು. ಲಕ್ಷ್ಮೀನಾರಾಯಣರು ಎಷ್ಟು ಶ್ರೇಷ್ಠವಾಗಿದ್ದಾರೆ, ಅವರನ್ನು ನೋಡಿದ್ರೇ ಎಷ್ಟು ಖುಷಿಯಾಗತ್ತೆ. ಮುಂದೆ ಹೋದಂತೆ ಅನೇಕರಿಗೆ ಸಾಕ್ಷಾತ್ಕಾರವಾಗತ್ತೆ. ಪ್ರಾರಂಭದಲ್ಲಿ ಎಷ್ಟೊಂದು ಸಾಕ್ಷಾತ್ಕಾರವಾಗ್ತಾ ಇತ್ತು. ಕಿರೀಟ ಮುಂತಾದವನ್ನು ಹಾಕ್ಕೊಂಡು ಬರ್ತಾಯಿದ್ರು. ಈ ವಸ್ತುಗಳಂತೂ ಇಲ್ಲಿ ಸಿಗಲು ಆ ವಸ್ತುಗಳು ಇಲ್ಲಿ ಸಿಗುವುದಕ್ಕೆ ಸಾಧ್ಯವಿಲ್ಲ. ತಂದೆ ವಜ್ರದ ವ್ಯಾಪಾರಿಯಾಗಿದ್ದರು, ಬ್ರಹ್ಮ ತಂದೆ.
ಮೊದಲು 50,000 ರೂಪಾಯಿಗಳಲ್ಲಿ ಯಾವ ಮಣಿಯನ್ನು ತಗೊಳ್ತಾ ಇದ್ರೋ ಅದು ಈಗ 50 ಲಕ್ಷಕ್ಕೂ ಸಿಗೋದಿಲ್ಲ. ತಾವು ಸ್ವರ್ಗಕ್ಕಾಗಿ ಪುರುಷಾರ್ಥವನ್ನು ಮಾಡ್ತಿದ್ದೀರಿ, ಅಲ್ಲಿ ಅಪಾರ ಸುಖವಿರುತ್ತೆ. ತಂದೆ ಎಷ್ಟೊಂದು ಓದಿಸ್ತಾ ಇದ್ದಾರೆ, ಆದರೆ ಮಕ್ಕಳಲ್ಲಿ ಹಗಲು ರಾತ್ರಿಯ ವ್ಯತ್ಯಾಸವಾಗುತ್ತೆ. ರಾಜ ರಾಣಿಯರೆಲ್ಲಿ, ದಾಸ ದಾಸಿಯರು ಎಲ್ಲಿ? ಯಾರು ಓದಿ ಮತ್ತು ಓದಿಸ್ತಾರೋ ಅವರು ಮರೆಯಾಗಲು ಸಾಧ್ಯವಿಲ್ಲ. ತಂದೆಯೇ ನಾವು ಇಂತಹ ಸ್ಥಾನಕ್ಕೆ ಹೋಗಿ ಸರ್ವಿಸ್ ಮಾಡ್ತೀವಿ ಅಂತ ತಂದೆಗೆ ಹೇಳ್ತಾರೆ. ಸರ್ವಿಸ್ ಅಂತೂ ಬಹಳಷ್ಟು ಇದೆ ಅಂದಾಗ ತಾವು ಈ ಕಾಡನ್ನು ಮಂದಿರವನ್ನಾಗಿ ಮಾಡಬೇಕು. ವ್ಯಾಪಾರಿಗಳು ಒಳ್ಳೆ ಗ್ರಾಹಕರು ಬಂದಾಗ ಆಹಾರ ಸೇವನೆಯನ್ನು ಬಿಟ್ಟು ಹೋಗ್ತಾರೆ. ಅದೇ ರೀತಿ ತಾವು ಕೂಡ ಆ ರೀತಿ ಸರ್ವಿಸಿನ ಗಮನವನ್ನು ಇಟ್ಕೋಬೇಕು. ಹಣ ಸಂಪಾದನೆಯ ಆಸಕ್ತಿ ವ್ಯಾಪಾರಿಗಳಲ್ಲಿರುತ್ತೆ. ಇಲ್ಲಿ ಅಂತೂ ಬೇಹದ್ದಿನ ತಂದೆಯಿಂದ ಅಪಾರ ಸುಖ ನಿಮಗೆ ಸಿಗುತ್ತೆ. ಭಲೆ ಸ್ವಲ್ಪ ಸಮಯವಿದೆ, ಆದರೆ ನಾಳೆ ಶರೀರ ಬಿಟ್ಟು ಹೋದರೆ ಯಾವುದೇ ಭರವಸೆ ಇರೋದಿಲ್ಲ. ವಿನಾಶ ಅಂತೂ ಆಗಲೇಬೇಕು. ನಿಮಗೋಸ್ಕರ ಗಾಯನವಿದೆ, ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ. ತಮ್ಮ ಖುಷಿಗೆ ಮಿತಿಯೇ ಇಲ್ಲ. ತಮಗೆ ಅಪಾರ ಖುಷಿಯಾಗಬೇಕು. ತಾವು ಅನೇಕರ ಕಲ್ಯಾಣ ಮಾಡಬೇಕು. ಕೊನೆಯಲ್ಲಿ ಕರ್ಮಾತೀತ ಸ್ಥಿತಿ ಆಗತ್ತೆ. ತಾವು ನೆನಪು ಮಾಡ್ತಾ ಮಾಡ್ತಾ ಅಶರೀರಿಯಾಗಿ ಆವಾಗ ಅನಾಯಾಸವಾಗಿ ಹಾರುವ ಅನುಭವವನ್ನು ಮಾಡ್ತೀರಿ. ಇದು ಬಹಳಷ್ಟು ಕಷ್ಟ ಇದೆ. ಕೆಲವರಂತೂ ಬಹಳ ಸರ್ವಿಸ್ ಮಾಡ್ತಾರೆ. ಇಡೀ ದಿನ ಮ್ಯೂಸಿಯಂನಲ್ಲಿ ತಿಳಿಸೋದಕ್ಕೋಸ್ಕರ ಸಮಯವನ್ನು ವಿನಿಯೋಗಿಸ್ತಾರೆ. ಹಗಲು ರಾತ್ರಿ ಸರ್ವಿಸ್ನಲ್ಲಿ ನಿರತರಾಗ್ತಾರೆ. ನೂರಾರು ಮ್ಯೂಸಿಯಂಗಳು ಈಗ ರಚನೆಯಾಗಿದೆ. ಲಕ್ಷಾಂತರ ಜನರು ತಮ್ಮ ಬಳಿಗೆ ಬರ್ತಾರೆ. ತಮಗೆ ಸಮಯವೇ ಸಿಗೋದಿಲ್ಲ. ಈ ಅವಿನಾಶಿ ಜ್ಞಾನ ರತ್ನಗಳ ನಿಮ್ಮ ಅಂಗಡಿ ಎಲ್ಲದಕ್ಕಿಂತ ಹೆಚ್ಚು ತೆರೆಯುತ್ತೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ಹೃದಯಪೂರ್ವಕ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಜ್ಞಾನದ ಧಾರಣೆ ಮಾಡ್ಕೊಳ್ಳೋದಕ್ಕೆ ಮೊದಲು ತಮ್ಮ ಬುದ್ಧಿಯನ್ನು ಚಿನ್ನದ ಯುಗದ ಸಮಾನ ಮಾಡ್ಕೊಳ್ಳಿ. ತಂದೆಯ ನೆನಪಿನ ವಿನಃ ಬೇರೆ ಯಾವುದೇ ವಸ್ತುವಿನಲ್ಲಿ ಮಮತ್ವ ಇರಕೂಡದು. ಸೆಕೆಂಡ್ ಒನ್, ಕರ್ಮಾತೀತ ಸ್ಥಿತಿಯನ್ನು ಪ್ರಾಪ್ತಿ ಮಾಡಿಕೊಂಡು ಮನೆಗೆ ಹೋಗೋದಕ್ಕೆ ಅಶರೀರಿಯಾಗುವ ಅಭ್ಯಾಸ ಮಾಡ್ಕೋಬೇಕು. ಯಾರಿಗೂ ದುಃಖ ಕೊಡೋದಿಲ್ಲ ತಾನೇ? ತಂದೆಯ ಸಮಾನ ಮಧುರರಾಗಿದ್ದೀರಾ ಅಂತ ತಮ್ಮ ನಡವಳಿಕೆಯನ್ನು ಚೆಕ್ ಮಾಡ್ಕೋಬೇಕು. ಇವತ್ತಿನ ಬ್ಲೆಸ್ಸಿಂಗ್ಸ್: ಸಹನಾ ಶಕ್ತಿಯ ಧಾರಣೆಯ ಮೂಲಕ ಸತ್ಯತೆಯನ್ನು ತಮ್ಮದನ್ನಾಗಿಸಿಕೊಳ್ಳುವ ಸದಾಕಾಲದ ವಿಜಯಿಗಳಾಗಿರಿ.
ವಿಶ್ಲೇಷಣೆ: ಪ್ರಪಂಚದವರು ಹೇಳ್ತಾರೆ ಇತ್ತೀಚೆಗೆ ಸತ್ಯ ಜನರು ನಡೆಯೋದೇ ಕಷ್ಟ ಇದೆ ಅಂತ, ಸುಳ್ಳು ಹೇಳಲೇಬೇಕಾಗತ್ತೆ ಅಂತ. ಕೆಲವು ಬ್ರಹ್ಮವತ್ಸ ಆತ್ಮರು ಕೂಡ ತಿಳ್ಕೊಳ್ತಾರೆ, ಕೆಲವು ಕಡೆ ಚತುರತೆಯಿಂದ ನಡಿಲೇಬೇಕಾಗತ್ತೆ. ಆದರೆ ಬ್ರಹ್ಮ ತಂದೆಯನ್ನು ನೋಡಿದ್ರಿ, ಸತ್ಯತೆ ಮತ್ತು ಪವಿತ್ರತೆಗೋಸ್ಕರ ಎಷ್ಟೊಂದು ವಿರೋಧ ಆಯಿತು. ಆದರೂ ಕೂಡ ಅವರು ಯಾವುದೇ ಗಾಬರಿ ಪಟ್ಟಿಲ್ಲ. ಸತ್ಯಗೋಸ್ಕರ ಸಹನಾ ಶಕ್ತಿಯ ಅವಶ್ಯಕತೆ ಇರುತ್ತೆ. ಸಹನೆ ಮಾಡಬೇಕಾಗತ್ತೆ, ಬಾಗಬೇಕಾಗತ್ತೆ, ಸೋಲನ್ನು ಅಪ್ಕೋಬೇಕಾಗತ್ತೆ. ಆದರೆ ಅದು ಸೋಲಲ್ಲ, ಸದಾ ಕಾಲದ ವಿಜಯವಾಗಿದೆ. ಇವತ್ತಿನ ಆದರ್ಶ ಮಹಾವಾಕ್ಯ: ಪ್ರಸನ್ನರಾಗೋದು ಮತ್ತು ಪ್ರಸನ್ನಗೊಳಿಸೋದು, ಇದು ಆಶೀರ್ವಾದ ಕೊಡೋದು ಮತ್ತು ಆಶೀರ್ವಾದವನ್ನು ತಗೊಳ್ಳುವಂಥದ್ದಾಗಿದೆ. ಅವ್ಯಕ್ತ ಸೈಲೆನ್ಸಿನ ಮೂಲಕ ಡಬಲ್ ಲೈಟ್ ಫರಿಸ್ತಾ ಸ್ಥಿತಿಯ ಅನುಭವ ಮಾಡೋದಕ್ಕೆ ಅಭ್ಯಾಸ. ನನ್ನವರು ಒಬ್ಬ ಶಿವಬಾಬಾ ಮತ್ತು ನನ್ನದೆಲ್ಲವೂ ಈ ಒಂದರಲ್ಲೇ ಸಮಾವೇಶ ಆಗಿದೆ. ಎಲ್ಲಿ ಬೇಕೋ, ಹೇಗೆ ಬೇಕೋ, ಎಷ್ಟು ಸಮಯ ಬೇಕೋ ಅಷ್ಟು ಸಮಯ ಮನಸ್ಸು ಏಕಾಗ್ರವಾಗಲಿ. ಅದಕ್ಕೆ ಹೇಳಲಾಗ್ತದೆ ಮನಸ್ಸು ವಶದಲ್ಲಿಟ್ಕೊಳ್ಳೋದು. ಈ ಏಕಾಗ್ರತೆ ಅರ್ಥಾತ್ ಏಕರಸ ಮಧುರ ಶಾಂತಿಯ ಸ್ಥಿತಿಯ ಮೂಲಕ ಸಹಜವಾಗಿ ಡಬಲ್ ಲೈಟ್ ಫರಿಸ್ತಾ ಸ್ವರೂಪದ ಅನುಭೂತಿಯಾಗುತ್ತದೆ. ಇವತ್ತಿನ ಪ್ರಶ್ನೆ: ಅಪರಿಮಿತ ಖುಷಿ ಯಾವ ಮಕ್ಕಳಿಗಿರುತ್ತೆ? ಸದಾ ಖುಷಿಯ ನಶೆ ಏರಿರಬೇಕಾದ್ರೆ ಅವರ ಸಾಧನ ಏನಾಗಿರಬೇಕು? ಉತ್ತರ: ಯಾವ ಮಕ್ಕಳು ಅಶರೀರಿಯಾಗುವ ಅಭ್ಯಾಸ ಮಾಡ್ತಾರೋ ಮತ್ತು ತಂದೆಯು ಏನನ್ನು ಹೇಳ್ತಾರೋ ಅದನ್ನು ಚೆನ್ನಾಗಿ ಧಾರಣೆ ಮಾಡಿ ಅನ್ಯರಿಗೂ ಕೂಡ ಧಾರಣೆ ಮಾಡಿಸ್ತಾರೆ. ಆವಾಗ ಅವರಿಗೆ ಅಪಾರ ಖುಷಿ ಇರುತ್ತೆ. ಖುಷಿಯ ನಶೆ ಸದಾ ಏರ್ತಾ ಇರಬೇಕಾದ್ರೆ ಅವಿನಾಶಿ ಜ್ಞಾನ ರತ್ನಗಳ ದಾನ ಮಾಡಬೇಕು, ಅನ್ಯರ ಕಲ್ಯಾಣವನ್ನು ಮಾಡಬೇಕು, ಸದಾ ಈ ಸ್ಮೃತಿಯಲ್ಲಿರಬೇಕು. ನಾವು ಈಗ ಸುಖ ಹಾಗೂ ಶಾಂತಿಯ ಶಿಖರದ ಮೇಲೆ ಹತ್ತುತ್ತಾ ಇದ್ದೀವಿ ಅಂದಾಗ ಖುಷಿ ಇರುತ್ತದೆ. ಅಚ್ಚ, ಓಂ ಶಾಂತಿ.